ಇಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ನಗರಸಭೆ ಅಧ್ಯಕ್ಷ ಸ್ಥಾನದ ಚುನಾವಣೆ ಪ್ರಕ್ರಿಯೆ ಜರುಗಿತು. ಈ ಚುನಾವಣೆಯಲ್ಲಿ ಜಮಖಂಡಿಯ ಈಶ್ವರ್ ವಾಳೆನವರ್ ಅವಿರೋಧವಾಗಿ ಆಯ್ಕೆಯಾದರು. ನೂತನ ನಗರಸಭೆ ಜಮಖಂಡಿ ಅಧ್ಯಕ್ಷರಾಗಿ ಜಯಗಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯರು, ಮುಖಂಡರು ಭಾಗವಹಿಸಿದರು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನತಾವಾಣಿ ಸುದ್ದಿ ಮಾಧ್ಯಮ. ಸಂಪಾದಕರು ಮಾರುತಿ ಕೊಳಲಿ.
ಪತ್ರವನ್ನ ವಾಪಸ್ ಪಡೆಯುವಂತಹದ್ದು ಏನಾದ್ರೂ ಪ್ರಕ್ರಿಯೆ ಇತ್ತು ಅಂತಂದ್ರೆ ಅದನ್ನು ಸಹ ಪರಿಶೀಲಿಸಿದ್ದೇವೆ. ಸೊ ಒಂದು ಗಂಟೆಯಿಂದ ಪ್ರಾರಂಭ- ಪ್ರಾರಂಭವಾಗಿರುವಂತಹ ಈ ಪ್ರಕ್ರಿಯೆಯಲ್ಲಿ ಮೂವತ್ಮೂರು ಸದಸ್ಯರುಗಳ ಈ ಬಾಡಿಯಲ್ಲಿ ಇವತ್ತು ಹಾಜರಿಲ್ಲ. ಆದ್ದರಿಂದ ಆ, ಅವಿರೋಧವಾಗಿ, ಅಂದ್ರೆ ಕೇವಲ ಓರ್ವ ವ್ಯಕ್ತಿ ಮಾತ್ರ ಸಲ್ಲಿಸಿರೋದ್ರಿಂದ ಅವಿರೋಧವಾಗಿ ಶ್ರೀ ಈಶ್ವರ್ ಧರ್ಮಣ್ಣ ವಾಳೆನವರ್ ಇವರನ್ನ ನಗರಸಭೆಯ ಅಧ್ಯಕ್ಷರು, ಜಮಖಂಡಿ ನಗರಸಭೆಯ ಅಧ್ಯಕ್ಷರು ಅಂತ ಘೋಷಿಸಿ ಈ ಚುನಾವಣಾ ಪ್ರಕ್ರಿಯೆಯನ್ನ ನಾವು ಮುಕ್ತಾಯಗೊಳಿಸಿದ್ದೇವೆ. ಧನ್ಯವಾದಗಳು.
ಜಮಖಂಡಿ ನಗರಸಭೆಯ ಅಧ್ಯಕ್ಷರ ಚುನಾವಣೆ ನಡೆಯ ಜರುಗಿತು. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಈಶ್ವರ್ ವಾಳೆನವರವರು ಅವಿರೋಧವಾಗಿ ಆಯ್ಕೆಯಾಗಿರೋದ್ರಿಂದ ವೈಯಕ್ತಿಕವಾಗಿ ಮತ್ತು ಪಕ್ಷದ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ ಪಕ್ಷ ಎಲ್ಲ ಸಮಾಜವನ್ನು ಸಮಾನವಾಗಿ ಕಾಣುವಂಥ ಒಂದು ಪಕ್ಷ ಆಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ತ್ಯಾಗ ಮಾಡುವಂತ ಮನೋಭಾವನೆಯನ್ನ ಹೊಂದಿರತಕ್ಕಂಥ ಒಂದು ಪಕ್ಷ. ಉದಾಹರಣೆಗೆ ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿ ಇನ್ನೇನು ಅವರೇ ಆಗ್ತಾರಪ್ಪ ಅನ್ನುವಂತ ಒಂದು ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಅವರು ನನಗಿಂತ ಈ ದೇಶವನ್ನ ನಡೆಸಬೇಕಾದ್ರೆ ಒಬ್ಬ ಆರ್ಥಿಕ ತಜ್ಞನ ಅವಶ್ಯಕತೆ ಅದ ಅಂತ ಹೇಳಿ ಅವತ್ತಿನ ದಿನಮಾನಗಳಲ್ಲಿ ಆ ಪ್ರಧಾನಮಂತ್ರಿ ಪಟ್ಟವನ್ನ ತ್ಯಾಗ ಮಾಡಿ ಆರ್ಥಿಕ ತಜ್ಞರಾದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ಪ್ರಧಾನಮಂತ್ರಿ ಮಾಡಿದ ಮಾಡಿರ್ತಕ್ಕಂಥ ಉದಾಹರಣೆ ಈ ದೇಶದಲ್ಲಿ ಎಲ್ಲಾದ್ರೂ ಕಾಣ್ಲಿಕ್ಕೆ ಸಿಕ್ಕಿದ್ರ ಅದು ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ. ಅದೇ ಒಂದು ರೀತಿಯಲ್ಲಿ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ಪರಮಾನಂದ್ ಗೋರೋಜಿ ಅವರು, ಅವರ ಅವಧಿ ಹದಿನೈದು ತಿಂಗಳವರೆಗೆ ಅವರ ಅವಧಿ ಇತ್ತು. ಆದರೂ ಕೂಡ ಕಾಂಗ್ರೆಸ್ ಪಕ್ಷದ ಒಂದು ತತ್ವ ಸಿದ್ಧಾಂತ ಎಲ್ಲಾ ಸಮಾಜಕ್ಕೆ ಅವಕಾಶ ಸಿಗಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ತಮ್ಮ ಒಂದು ಇರ್ತಕ್ಕಂಥ ಅವಧಿಯನ್ನ ತ್ಯಾಗ ಮಾಡಿ ಕಾಂಗ್ರೆಸ್ ಪಕ್ಷದ ಒಬ್ಬ ಹಿರಿಯ ಸದಸ್ಯ, ನಗರಸಭೆಯ ಹಿರಿಯ ಸದಸ್ಯ ಈಶ್ವರ್ ವಾಳೆಣ್ಣವರವರು ಒಬ್ಬ ಹಿಂದುಳಿದ ವರ್ಗದ ಸಮಾಜದಿಂದ ಬಂದಿರತಕ್ಕಂಥ ವ್ಯಕ್ತಿಯನ್ನ ನಗರಸಭೆ ಅಧ್ಯಕ್ಷರಾಗಿ ಕಾಣ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಇವತ್ತು ಈಶ್ವರ್ ವಾಳೆಣ್ಣವರವರು ನಗರಸಭೆ ಅಧ್ಯಕ್ಷರಾಗಿ ಕಾಣ್ಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಇಂಥ ಒಂದು ತ್ಯಾಗಮಯ ಭಾವನೆ ಎಲ್ಲಾದ್ರೂ ನಾವು ನೋಡ್ಲಿಕ್ಕೆ ಸಾಧ್ಯ ಆಗಿದ್ರ ಅದು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ. ಮತ್ತು ಎಲ್ಲಾ ಸಮಾಜಕ್ಕೆ ಅವಕಾಶ ಕೊಡುವಂತ ಪಕ್ಷ ಇವತ್ತು ದೇಶದಲ್ಲಿ ಎಲ್ಲ ಯಾವ್ದಾದ್ರು ಆಗಿದ್ರ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಇನ್ನೇನು ನಾಲ್ಕೈದು ತಿಂಗಳ ಅವಧಿ ಏನದ, ಈ ಅವಧಿಯಲ್ಲಿ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಈಶ್ವರ್ ವಾಳೆಣ್ಣವರವರು ಏನು ಅಧ್ಯಕ್ಷರಾಗಿ ಆಯ್ಕೆ ಆಗ್ಯಾರ, ಅವರ ಆಡಳಿತ ಅವಧಿಯಲ್ಲಿ ಜಮಖಂಡಿ ಇನ್ನಷ್ಟು ವೇಗವಾಗಿ ಅಭಿವೃದ್ಧಿಗೊಳ್ಳಲಿ, ಎಲ್ಲಾ ಮೂಲಭೂತ ಸೌಕರ್ಯಗಳನ್ನ ಕೊಡುವಂತ ಕಾರ್ಯ ಅವರಿಂದ ಆಗಲಿ ಅಂತ ಹೇಳಿ ನಾನು ಆಶಿಸಿ ಅವರಿಗೆ ಬೇಕಾಗಿರ್ತಕ್ಕಂಥ ಒಂದು ಸಹಕಾರ ಸಹಾಯ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ನೇತೃತ್ವದ ಸರ್ಕಾರ ಇರೋದ್ರಿಂದ ಅವ್ರಿಗೆ ಏನೇನು ಸಹಕಾರ ಬೇಕಾಗ್ತದ ಸರ್ಕಾರದ ವತಿಯಿಂದ, ಆ ಸರ್ಕಾರದಿಂದ ಕೊಡುವಂತ ಎಲ್ಲಾ ಸಹಕಾರವನ್ನ ಸೌಲಭ್ಯವನ್ನು ಕೊಡ್ಲಿಕ್ಕೆ ನಾವು ಕೂಡ ಅವರಿಗೆ ಕೈ ಜೋಡಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.
ಈಗ ಐದು ಕಳೆದ ಐದು ವರ್ಷದಲ್ಲಿ ಐದು ನಾಲ್ಕು ಜನ ಅಧ್ಯಕ್ಷರಾದರು. ಅದು ಯಾಕೆ ಆಗಲಿಲ್ಲ? ಈಗ ಕಂಟಿನ್ಯೂ ಯಾಕೆ ಆಗಲಿಲ್ಲ?
ಕಂಟಿನ್ಯೂ ಯಾಕೆ ಆಗ್ಲಿಲ್ಲ ಅಂದ್ರೆ ನೋಡ್ರಿ, ನಾನು ಮೊದಲೇ ಹೇಳಿದೆ, ಕಾಂಗ್ರೆಸ್ ಪಕ್ಷ ಎಲ್ಲಾ ಸಮಾಜಕ್ಕೆ ಅವಕಾಶ ಕೊಡ್ಬೇಕನ್ನುವಂತ ಒಂದು ಮನೋಭಾವನೆ ಇಟ್ಕೊಂಡಿರ್ತಕ್ಕಂಥ ಪಕ್ಷ. ಮೊದಲು ಎರಡೂವರೆ ವರ್ಷ ಅವಧಿ ಏನಿತ್ತು ಬಿ ರಿಸರ್ವ್ ಕೆಟಗರಿ ಇತ್ತು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಜನಾಂಗದವ್ರಿಗೆ ಕೊಡ್ಬೇಕನ್ನುವಂಥದ್ದು. ಹೀಗಾಗಿ ಆ ಎರಡೂವರೆ ವರ್ಷದ ಅವಧಿಯೊಳಗ ನಾವು ಒಬ್ಬ ಹಿರಿಯ ಸದಸ್ಯನಾದಂಥ ಸಿದ್ದು ಮೀಶಿ ಅವ್ರಿಗೆ ಮೊದಲನೇ ಅವಧಿ ಅವಕಾಶ ಮಾಡಿಕೊಟ್ಟಿದ್ದೀವಿ, ಅವ್ರಿಗೆ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಬೇಕಂತೇಳಿ. ಇನ್ನೊಬ್ರು ಫಸ್ಟ್ ಟೈಮ್ ಆಯ್ಕೆ ಆಗಿರ್ತಕ್ಕಂಥ ಒಬ್ಬ ಯುವಕ, ಅವನಿಗೂ ಕೂಡ ಅವಕಾಶ ಸಿಗಬೇಕು ಅಂತ ಹೇಳಿ ದಾನೇಶ್ ಘಾಟ್ಗೆ ಅವ್ರಿಗೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಎರಡನೇ ಅವಧಿ ಹೆಚ್ಚು ಕಡಿಮೆ ಅದು ಕೂಡ ಒಂದು ಹದಿನೈದು ತಿಂಗಳ ಅವಕಾಶ ಮಾತ್ರ ಇತ್ತು, ಯಾಕಂತ ನಡು ಕೆಟಗರಿ ಸಲುವಾಗಿ ಟೈಮ್ ವ್ಯರ್ಥ ಇತ್ತು. ಈ ಅವಧಿಯೊಳಗೆ ಟು ಎ ಕೆಟಗರಿ ಬಂದಿದ್ದರಿಂದ ಮೊದಲನೇ ಅವಧಿಗೆ ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ ಒಬ್ಬ ಯುವಕ ಆಗಿರ್ತಕ್ಕಂಥವ್ರು ಪರಮಾನಂದ ಗೋರೋಜಿ ಅವ್ರಿಗೆ ನಾವು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಪಕ್ಷ ತೀರ್ಮಾನ ತಗೊಂಡು ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮತ್ತು ಇನ್ನ ಎರಡನೇ ಅವಧಿ ಈಗ ಸಿಗೋ ಸಿಗುವಂತ ಸಾಧ್ಯತೆಗಳಿಲ್ಲ ಅಂತ ಹೇಳಿ ಮನಗಂಡಾಗ ಇನ್ನೊಬ್ಬ ಹಿರಿಯ ಸದಸ್ಯ, ಟು ಎ ಕೆಟಗರಿಯಲ್ಲಿರುವಂಥ ಇನ್ನೊಬ್ಬ ಹಿರಿಯ ಸದಸ್ಯ ಈಶ್ವರ್ ಒಳೆನವ್ರವ್ರಿಗೂ ಕೂಡ ಅವಕಾಶ ಸಿಗಬೇಕು. ಕಾಂಗ್ರೆಸ್ ಪಕ್ಷ ಯಾವತ್ತೂ ಎಲ್ಲ ಸಮಾಜದವ್ರನ್ನ ಸಮಾನವಾಗಿ ಕಾಣುವಂಥ ಪಕ್ಷ ಇರೋದ್ರಿಂದ ಅವ್ರಿಗೂ ಅವಕಾಶ ಸಿಗ್ಬೇಕಂತ ಹೇಳಿ ಪರಮಾನಂದ ಗೌರವಜಿ ಅವರಿಂದ ರಾಜೀನಾಮೆಯನ್ನು ಕೊಟ್ಟು ಈಶ್ವರ್ ವಾಳೆನವರವ್ರನ್ನ ಆ ಸ್ಥಾನದಲ್ಲಿ ಕೂರಿಸಿ ಕಾಂಗ್ರೆಸ್ ಪಕ್ಷ ತನ್ನ ತತ್ವ ಸಿದ್ಧಾಂತಗಳನ್ನು ಬರೇ ಬರೇ ಹೇಳುವುದಷ್ಟೇ ಅಲ್ಲ, ಮಾಡಿ ತೋರಿಸುವಂತ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಅದನ್ನ ನಮ್ಮ ಮಾಜಿ ಜನಪ್ರಿಯ ಶಾಸಕರು ಆನಂದ್ ಜಾರಕಿಹೊಳಿ ಮತ್ತು ನಮ್ಮ ಎಲ್ಲ ಹಿರಿಯರು ನನಗೆ ಸಹಕಾರ ಕೊಡ್ತಾರೆ, ನನ್ನ ಅಧ್ಯಕ್ಷರು ಮಾಡಿದ್ರು. ಒಂದು ಆಶಾ ಭಾಳ ದಿನ ಇತ್ತು, ಅದು ಪೂರೈಕೆ ಆದವು. ಇಷ್ಟಂತ ಎಲ್ಲರಿಗೂ ಧನ್ಯವಾದ.
Salimos para la carretera, la gente a mí me pregunta y yo le digo que yo.
जब शिकार का वक्त आएगा आएगा तब हम तब हम जरूर जंगल में आएंगे। अमर ए आर आनंद सर न्यामगौड़ा आनंद सर।
You got what I want. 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 You got what I want.